HO'OPONOPONO MEDITATION ಏನಿದು? HO'OPONOPONO MEDITATION ಚಮತ್ಕಾರಗಳನ್ನು ಮಾಡುತ್ತಂತೆ, ಯಾವುದೇ ಸಮಸ್ಯೆಗೆ ಹಕ್ಕಂತ ಪರಿಹಾರ ಸಿಗುತ್ತಂತೆ, ಫ್ಯೂ ಮಿನಿಟ್ಸ್ ಮಾಡಿದ್ರೆ ಸಾಕಂತೆ, ಎಂತೆಂಥ ಬಂಧನದಿಂದನೋ ಅಥವಾ ಘೋರವಾದ ಸಮಸ್ಯೆಗಳಿಂದನೋ ಹೊರಗಡೆ ಬರ್ಬೋದಂತೆ, ತುಂಬಾ ಪಾಪ್ಯುಲರ್ ಅಂತೆ, ವರ್ಲ್ಡ್ ವೈಡ್ ಯೂಸ್ ಮಾಡ್ತಾರಂತೆ. ನಮಗೂ ಕಲಿಬೇಕು ಅಂತ ಆಸಕ್ತಿ ಇದೆ. ಎಸ್, ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಏನಿದು HO'OPONOPONO MEDITATION, ಹೇಗೆ ಮಾಡೋದು, ಯಾವಾಗ ಮಾಡೋದು, ಯಾವ ರೀತಿಯಲ್ಲಿ ಮಾಡೋದು, ಯಾವ ಸಮಸ್ಯೆಗಳು ಮಾಡೋದು ಎಲ್ಲವನ್ನು ವಿಸ್ತಾರವಾಗಿ ಹೇಳ್ಕೊಡ್ತೀನಿ, ಬನ್ನಿ. ನಮಸ್ಕಾರ ವೀಕ್ಷಕರೇ. ನಮಗೆ ಬೇರೆ ಬೇರೆ ಸಮಸ್ಯೆ ಬಂದಾಗ ಬೇರೆ ಬೇರೆ ರೀತಿಯ ಪರಿಹಾರಗಳನ್ನ ಹುಡುಕ್ತಾನೆ ಇರಬೇಕು ಅನ್ನೋ ಉತ್ಸಾಹ ಇರುತ್ತೆ. ಅದೊಂದು ರೀತಿಯಲ್ಲಿ ಒಳ್ಳೇದೇ. ಬೇರೆಯವ್ರನ್ನ ದೂಷಿಸಿ ಯಾರೋ ಏನೋ ಮಾಡಿದ್ರು ಅಂತ ಸೇಡು ಸಿಟ್ಟಿಗೆ ಒಳಗಾಗೋಕ್ಕಿಂತ ನಾನೇನ್ ಮಾಡ್ಕೊಳ್ಬಹುದು ಅನ್ನೋ ಆಸಕ್ತಿ ಇದೆಯಲ್ಲ, ಅದು ಸಾವಿರ ಪಟ್ಟು ಉನ್ನತವಾದದ್ದು. ಆ್ಯಂಡ್ ಬ್ರೇನ್ ಕೂಡ ಕೇಳುತ್ತೆ ಹೊಸ ಹೊಸ ರೆಮಿಡಿಯನ್ನ. ಯಾಕಂದ್ರೆ ಅದರಲ್ಲಿ ಒಂದು ಡೋಫಮಿನ್ ಅಂತಾರಲ್ಲ, ಒಂದು ಜೋಶ್, ಅದು ಹೊಸದೇನೋ ಮಾಡ್ತಾ ಇದ್ದೀನಿ ಅಂದಾಗ ಆ ಉತ್ಸಾಹದಲ್ಲಿ ನಮಗೆ ಬೆಟರ್ಮೆಂಟ್ ಆಗುವಂಥ ಚಾನ್ಸಸ್ಸು, ಆ ಎಕ್ಸೈಟ್ಮೆಂಟಲ್ಲಿ ಒಂದು ಕನ್ಸಿಸ್ಟೆಂಟಾಗಿ ಮಾಡ್ಬೋದು ಅನ್ನೋದು ಕೂಡ ಇರುತ್ತೆ. ಅದೇ ಥರನೇ ಈ HO'OPONOPONO ಕೇಳಿದವ್ರಿಗೂ ಕೂಡ ಏನಿದು ಅಂತ ತಿಳ್ಕೊಳ್ಳೋಕೆ ಆಸಕ್ತಿ ಇರುತ್ತೆ. ಮೊದಲನೇದಾಗಿ ಈ HO'OPONOPONO ಯಾರು ಕಂಡುಹಿಡಿದ್ರು ಏನು ಅಂತ ಒಂದು ಬ್ಯಾಕ್ಗ್ರೌಂಡ್ ಕೊಟ್ಬಿಡ್ತೇನೆ. ಹವಾಯಿ ಅಂತ ಒಂದು ದೇಶ ಇದೆ ಅಮೆರಿಕ ದೇಶದ ಹತ್ರ. ಅಲ್ಲಿ ಒಬ್ರು ಡಾಕ್ಟರ್ ಮಾನಸಿಕ ಅಸ್ವಸ್ಥರು ಒಂದಷ್ಟು ಜನಕ್ಕೆ ಚಿಕಿತ್ಸೆ ಕೊಡ್ಬೇಕಾದ್ರೆ ಎಲ್ಲವೂ ನಾವೇ ಅಟ್ರಾಕ್ಟ್ ಮಾಡ್ತೀವಿ. ಕಳೆದ ಸಂಚಿಕೆಯಲ್ಲೂ ನಾನು ಹೇಳ್ತಾ ಇದ್ದೆ, ನಾವೇ ಕಾರಣಕರ್ತರು, ನಮ್ಮ ಒಂದು ಸರ್ಕಲ್ ಇಂದಾನೇ ನಾವು ಆ ಥರದ ಜನರನ್ನ ಅಟ್ರಾಕ್ಟ್ ಮಾಡ್ತೀವಿ ಅಂದಮೇಲೆ ನಾನೇ ಯಾಕೆ ಈ ಪೇಷಂಟ್ಗಳನ್ನು ನನ್ನ ಲೈಫಲ್ಲಿ ಅಟ್ರಾಕ್ಟ್ ಮಾಡಿರಬಾರ್ದು? ಹಾಗಾದ್ರೆ ನನ್ನ ಮೇಲೆ ವರ್ಕ್ ಮಾಡ್ಕೊಂಡ್ರೆ ಇವ್ರಿಗೆ ಪರಿಹಾರ ಸಿಗ್ಬೇಕಲ್ವಾ, ಹಾಗಾದ್ರೆ ಟ್ರೈ ಮಾಡೇ ಬಿಡೋಣ ಅಂತ ಒಂದು ಹವಾಯನ್ ಪ್ರೇಯರ್ ಇದೆ. ಆಧ್ಯಾತ್ಮಿಕವಾಗಿ ತುಂಬಾ ಇನ್ವೆಸ್ಟಿಗೇಟ್ ಮಾಡೋ ತುಂಬಾ ಡೀಪ್ ಅರ್ಥ ಇರುವಂತ ಒಂದು ಪ್ರೇಯರ್, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಅದೇ HO'OPONOPONO ಅಂದ್ರೆ ಅದನ್ನ ನಮ್ಮ ಪ್ರಾಕ್ಟೀಸ್ ಮಾಡೋಣ ಅಂತ ಶುರು ಮಾಡ್ಕೊಳ್ತಾರೆ. ನಂದೇನೇನೋ ಜವಾಬ್ದಾರಿ ಅನ್ನೋ ರೀತಿಯಲ್ಲಿ ಮಾಡ್ತಾ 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 ಚಮತ್ಕಾರಿಯುತವಾಗಿ ಅಷ್ಟೂ ಜನ ವಿಪರೀತವಾಗಿ ಮಾನಸಿಕವಾಗಿ ಅಸ್ವಸ್ಥರಾಗಿರೋರು ಗುಣಮುಖ ಆಗೋಗ್ತಾರೆ. ಡಾಕ್ಟರ್ ಹ್ಯೂ ಲೆನ್ ಅಂತ ಅವರ ಹೆಸರು. ಈ ಅನುಭವವನ್ನ ಇನ್ನೊಬ್ರು ಡಾಕ್ಟರ್ ಜೋ ಅನ್ನೋರ್ ಜೊತೆಲಿ ಸೇರ್ಕೊಂಡು ಝೀರೋ ಲಿಮಿಟ್ಸ್ ಅಂತ ಒಂದು ಅದ್ಭುತ ಪುಸ್ತಕವನ್ನ ಬರೀತಾರೆ. ಅದರಲ್ಲಿ ತುಂಬಾ ಡೀಪ್ ಆಗಿ ಇದನ್ನೇ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಯಾವ ತರ ಇತ್ತು ಅವ್ರ ಮನಸ್ಥಿತಿಗಳು, ಇವ್ರು ಹೇಗೆ ಅದ್ರ ಮೇಲೆ ವರ್ಕ್ ಮಾಡಿದ್ರು ಅಂತ. ಸೊ ಆ ಮೆಥಡ್ ಎಂಥದ್ದಪ್ಪ ಅದು, ಅಂಥವ್ರಿಗೆ ವಾಸಿ ಮಾಡಿ ತನ್ಮೇಲೆ ತಾನೇ ಪ್ರೇಯರ್ ಮಾಡ್ಕೊಂಡು ವಾಸಿ ಆಗಿದ್ದು ಅನ್ನೋದು ರಿಸರ್ಚ್ ಆಗತ್ತೆ. ಪ್ರಪಂಚದಾದ್ಯಂತ ಇದು ಇವಾಗ ತುಂಬಾ ಪಾಪ್ಯುಲರ್ ಮತ್ತು ಫೇಮಸ್, ರೈಟ್? ಇದರಲ್ಲಿ ಇರೋ ನಾಲ್ಕೇ simple yet profound beautiful sentences ಏನು ಮೊದಲು ನೋಡೋಣ ಬನ್ನಿ. I am sorry, please forgive me, Thank you, I love you. ನನ್ ತಪ್ಪಾಯ್ತು, ಕ್ಷಮಿಸ್ಬಿಡಿ, ಧನ್ಯವಾದಗಳು ಮತ್ತು I love you ಅಂದ್ರೆ ನಾನು ಪ್ರೀತಿಸ್ತೀನಿ ನಿಮ್ಮನ್ನ ಅನ್ನೋದು. ಏನ್ ಮೇಡಮ್ ಇದೇನಾ ಮ್ಯಾಜಿಕ್ ಮಂತ್ರ ಅಂತ ನಿಮ್ಗೆ ಅನ್ನಿಸ್ಬಹುದು. ಹೌದು, ಇದರ ಒಳ ಅರ್ಥವನ್ನು ತಿಳ್ಕೊಂಡಾಗ ಇದು ಹೇಗೆ ಒಂದು ದೊಡ್ಡ ಮ್ಯಾಜಿಕ್ ಮಂತ್ರ ಆಗತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಇಲ್ಲಿ ನಾವ್ ಎಷ್ಟೋ ಸತಿ ಅನ್ಕೋತೀವಿ, ಅವ್ರು ಏನೋ ಹೇಳ್ತಾರಲ್ಲ ಆ ಪ್ರೊಸೀಜರ್ಲೇ ಏನೋ ಒಂದು ತುಂಬಾ ಒಂಥರ ಹೇಗೋ ಅನ್ಸುವಂತ ವೈವಿಧ್ಯಮಯವಾದ ಜಾದು ಇರಬೇಕು ಅಂತ. ಬಟ್ ವೀಕ್ಷಕರೇ, ಒಂದು ದೊಡ್ಡ ರಹಸ್ಯ ಹೇಳ್ತೀನಿ ಕೇಳಿ. ಹಣ ಆಕರ್ಷಣೆಯಿಂದ ಹಿಡ್ಕೊಂಡು ಆರೋಗ್ಯದವರೆಗೂ ಪ್ರೊಸೀಜರ್ಗಿಂತ ಜಾಸ್ತಿ ನೀವೇಗೆ ಇನ್ವಾಲ್ವ್ ಆಗ್ತೀರಾ ಅನ್ನೋದು ತುಂಬಾ ದೊಡ್ಡ ಡಿಫ್ರೆನ್ಸ್ ಮಾಡುತ್ತೆ. ಸೊ ಇಲ್ಲೂ ಅಷ್ಟೇ ನೋಡಿ, ಎಷ್ಟು ಸಿಂಪಲ್ ನಾಲ್ಕು ಸೆಂಟೆನ್ಸ್ ಅಲ್ವಾ ಅಲ್ವಾ? ಅಂದ್ರೆ I am sorry, please forgive me, thank you, I love you ಅನ್ನೋದು ಏನ್ ಮೇಡಮ್ ನಾವು ದಿನ ಹೇಳ್ಕೊಂಡು ತಿರ್ಗಾಡ್ತೀವಲ್ಲ ಅಂತ ಅನ್ಸುತ್ತೆ. ಆದ್ರೆ ಇದ್ರ ಹಿಂದೆ ಇರೋ ರಹಸ್ಯ ಏನು ನೋಡೋಣ ಬನ್ನಿ. ಮೊದಲನೇದಾಗಿ I am sorry ಎಂದಾಗ ಇಮ್ಮಿಡಿಯೇಟ್ ಆಗಿ ನಾವೇನ್ ಮಾಡ್ತಾ ಇದ್ದೀವಿ, ಈಗ ಯಾರೋ ವ್ಯಕ್ತಿ ನಿಮ್ಗೆ ಹರ್ಟ್ ಮಾಡಿದ್ದಾರೆ, ಅವ್ರು ಕಿರಿಕಿರಿ ಮಾಡ್ತಾ ಇದ್ದಾರೆ, ನೀವು ಅದು ಆ ಮನಸ್ಸಿನಿಂದ ಹೊರಗಡೆ ಬರಬೇಕು, ಅವ್ರು ಮತ್ತೆ ಮತ್ತೆ ಬಂದು ನಿಮ್ಗೆ ಪ್ರಚೋದನೆ ಮಾಡ್ತಾ ಇದ್ರೆ I am sorry ನೀವೇ ಹೇಳ್ಬಿಡ್ತೀರಾ ಅಲ್ಲಿ ಕೂತ್ಕೊಂಡು ಧ್ಯಾನದಲ್ಲಿ. ಅವಾಗ ಏನಾಯ್ತು, ನೀವು ಸಂಪೂರ್ಣ ಜವಾಬ್ದಾರಿಯನ್ನ ತಗೊಂಡ್ಬಿಡ್ತಾ ಇದ್ದೀರಾ. ಎಷ್ಟೋ ಸಾರಿ ಹೇಳಿದೀನಿ ನಾನು ಇದನ್ನ. ಜವಾಬ್ದಾರಿ ತಗೊಂಡ್ಬಿಟ್ಟಾಗ ಏನಾಗುತ್ತೆ, ಆ ಸಮಸ್ಯೆಯನ್ನ ಪರಿಹಾರ ಮಾಡುವಂತ ಕಂಟ್ರೋಲ್ ನಿಮ್ ಕೈಗೆ ಸಿಕ್ಕಕ್ ಶುರುವಾಗುತ್ತೆ. ಆಗ ಹೆಚ್ಚು ಬೇಗ ವೇಗವಾಗಿ ಪರಿಹಾರವನ್ನ ಕಂಡುಹಿಡ್ಕೊಳ್ಳೋಕು ಸಾಧ್ಯ ಆಗೋಗುತ್ತೆ. ಜವಾಬ್ದಾರಿ ತಗೊಳ್ಳುವಂಥದ್ದು ತುಂಬಾ ಆಳವಾದ ಒಂದು ಪರಿವರ್ತನೆ ಆದಾಗ ಮಾತ್ರ ಆಗುವಂಥದ್ದು. ಅದನ್ನ ಇಷ್ಟು ಸುಲಭವಾಗಿ ನಾವು ಮಾಡ್ಬೋದಾಗಿದೆ. I am sorry ಆದ್ಮೇಲೆ ಪ್ಲೀಸ್ ಫರ್ಗಿವ್ ಮೀ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಇಲ್ಲಿ ಕ್ಷಮಿಸು ಅಂದ ತಕ್ಷಣ ನಾನೇ ತಪ್ಪು ಮಾಡಿದ್ದೀನಿ, ನೀನ್ ಕರೆಕ್ಟು ಅನ್ನೋದಲ್ಲ ಮನಸ್ಥಿತಿ. ಇಲ್ಲಿ ತಪ್ಪು ನೀನೇ ಮಾಡಿರು, ನಾನೇ ಮಾಡಿರು, ಇದನ್ನ ಹೀಲ್ ಮಾಡ್ಕೊಳ್ಬೇಕು ಅನ್ನೋ ನಿರ್ಧಾರವನ್ನು ಒಬ್ರು ತಗೊಳ್ತಾ ಇದ್ದಾರೆ ಅನ್ನೋದು ಇಲ್ಲಿ ಜಾದು. ಎಸ್, ಈಗ ನೀವೇ ಹೀಲ್ ಆಗ್ಬೇಕು, ನೀವೇ ಅದರಿಂದ ಹೊರಗಡೆ ಬರ್ಬೇಕು, ನಿಮ್ಗೆ ಒಳ್ಳೇದಾಗ್ಬೇಕಾಗಿರೋದು. ಅವರಂತೂ ಅಷ್ಟು ಮೆಚೋರ್ಡ್ ಇಲ್ಲ Healing ಮಾಡ್ಕೊಳ್ಳೋಕೆ ಅವೇರ್ನೆಸ್ ಇರೋಷ್ಟು. ಹಾಗಿದ್ರೆ ಯಾರ ರೆಸ್ಪಾನ್ಸಿಬಿಲಿಟಿ ತಗೊಳ್ತಾರೆ? ಯಾರಿಗ್ ಲಾಭ ಬೇಕೋ ಅವರು. ಯಾರದು? ನೀವು. ಹಾಗಿದ್ಮೇಲೆ ಹೀಲ್ ಆಗಬೇಕು ಅಂತ ನಿರ್ಧಾರ ತಗೊಂಡ್ಮೇಲೆ ಆಯ್ತಪ್ಪ ನಂದೇ ಆಗಿದೆ ಬಿಡು, ಮೇ ಬಿ ಹಿಂದಿನ ಜನ್ಮದಲ್ಲಿ ನಾನೇ ಮಾಡಿರ್ಬಹುದು, ಅಥವಾ ನಿನ್ನ ಆಕ ಆಕರ್ಷಣೆನೂ ನಾನೇ ನನಗೆ ಗೊತ್ತಿಲ್ಲದೆ ಮಾಡಿರ್ಬೋದು, ಅದರಿಂದ ದಯವಿಟ್ಟು ಕ್ಷಮಿಸ್ಬಿಡು. ಅಂದ್ರೆ ಏನೋ ಇಬ್ಬರಿಗೂ ಹೀಲ್ ಆಗಕ್ಕೆ ಒಂದು ಡೋರ್ ಓಪನ್ ಮಾಡ್ತಾ ಇದ್ದೀನಪ್ಪ ನಾನು ಅನ್ನೋದು. ಈಗ ಡಾಕ್ಟರ್ ಹತ್ರ ಹೋದಾಗ ಗ್ಯಾಸ್ಟ್ರಿಕ್ ಆಗಿರುತ್ತೆ, ಡಾಕ್ಟರ್ ಅಮ್ಮಮ್ಮ ಅಂದ್ರೆ ಒಂದೆರಡು ಮಾತು ಬೈತಾರೆ, ಏನೇನೋ ತಿನ್ಬಿಟ್ಟಿದ್ದೀರಾ ಹಾಗೆ ಹೀಗೆ ಅಂತ. ಬಟ್ ಎಲ್ಲ ಲಿಸ್ಟ್ ತಗೊಂಬನ್ನಿ, ಮೂರು ವರ್ಷದಿಂದ ಎಲ್ಲೆಲ್ಲಿ ಜಂಕ್ ಫುಡ್ ತಿಂದ್ರಿ ಅಂತ ಹೇಳ್ತಾರ. ಆಯ್ತಪ್ಪ ಬಿಡು, ಈಗ ಹೀಲ್ ಮಾಡೋಣ ಅಂತ ನೆಕ್ಸ್ಟ್ ಸ್ಟೆಪ್ಗೆ ಹೊಟ್ಟೋಗ್ತಾರೆ. ನೀನೇ ತಿಂದ್ಯೋ ನಿನ್ ಫ್ರೆಂಡ್ಸೇ ತಿನ್ಸಿದ್ರೋ ಬಿಡು ಹೋಗ್ಲಿ ಅಂತ. ಹೌದಲ್ವಾ? ಎಸ್.
I am sorry, please forgive me, thank you. ನೋಡಿ, ಗ್ರ್ಯಾಟಿಟ್ಯೂಡ್ ಬಗ್ಗೆ ತುಂಬಾ ವರ್ಷಗಳ ಹಿಂದೆ ನಾನು ನೀರನ್ನ ಮಾತಾಡಿಸಿ thank you ಅಂದಾಗ ಅದ್ರ ಪ್ಯಾಟರ್ನ್ಸ್ ಹೇಗೆ ಚೇಂಜ್ ಆಗುತ್ತೆ ಅಂತ ಹೇಳಿದ್ದೆ, ನೆನಪಿದೆ ಅಲ್ವಾ ನಿಮ್ಗೆಲ್ಲ? ಎಸ್. ಆ ಪ್ಯಾಟರ್ನ್ಸ್ ಚೇಂಜ್ ಆದಾಗ ಆಗುವಂತ ಒಂದು ಇಂಪ್ಯಾಕ್ಟ್ ಏನಿದೆ, ಅದು thank you ಇಂದ ಎಷ್ಟು ಮಹತ್ತರವಾಗಿ ಆಗುತ್ತೆ ಅನ್ನೋದನ್ನ ನಾವು ನೋಡಿದ್ವಿ. ಸೊ ಇಲ್ಲಿ thank you ಅಂದಾಗ ಒಂದು ಡಿವೈನ್ ಓಪನಿಂಗ್ ಆಗತ್ತೆ ಅನ್ನೋದಂತೂ ಖಾತ್ರಿಯಾಗಿದೆ. ನಮ್ಮ ಹಾರ್ಟ್ ಸೆಂಟರ್ ಓಪನ್ ಆಗುತ್ತೆ, ಒಂದು ಆಧ್ಯಾತ್ಮಿಕವಾಗಿ ನಮ್ಮಲ್ಲಿ ಬೆಳವಣಿಗೆ ಆಗತ್ತೆ, ಒಂದು ಆ ಪರಮಶಕ್ತಿಯ ಆಹ್ವಾನ ಆಗೋಗತ್ತೆ ಧನ್ಯತಾ ಮನೋಭಾವನೆಯಲ್ಲಿ. ನಮ್ಮ ಬ್ರೇನಲ್ಲಿ Negative Thinking ಇರೋರ್ಗೆ ಎಷ್ಟು ಜನಕ್ಕೆ ನಾವು ಈ ಹೋಮ್ವರ್ಕ್ ಕೊಟ್ಟಿದ್ದೀವಿ. ಯಾವಾಗ್ಲೂ ನ್ಯಾಗಿಂಗ್ ಮಾಡೋದು, ಕೆಟ್ಟದನ್ನೇ ನೋಡೋದು, ಕೆಟ್ಟದೇ ಮನಸ್ಸಿಗೆ ಬರೋದು, ಯಾವಾಗ್ಲೂ ಕೆಟ್ಟದೇ ಆಗತ್ತೆ ಅನ್ನೋ ಮನಸ್ಥಿತಿ. ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ತಾ ಇರಿಪಾ, ಆವಾಗ ಎಲ್ಲದರಲ್ಲೂ ಒಳ್ಳೇದನ್ನ ನೋಡೋ ಅಭ್ಯಾಸ ಆದಾಗ ಆಟೋಮೆಟಿಕ್ಲಿ ನೆಗೆಟಿವ್ ಬಿಟ್ಟು ಹೋಗತ್ತೆ, ಬಿಡಿಸ್ಕೊಳ್ಬಹುದು ಅಂತ ಹೇಳಿದ್ವಿ, ನಿಮಗೆ ನೆನಪಿರಬಹುದು ಅಲ್ವಾ? ಸೊ ಒಂದು divine opening, thank you, thank you ಯಾರಿಗೆ? ಎದುರುಗಡೆ ವ್ಯಕ್ತಿಗೆ, ಈ ಸಮಸ್ಯೆಗೆ, ಈ ಅರಿವು ಬಂದಿದ್ದಕ್ಕೆ, ಎಲ್ಲದಕ್ಕೂ, ಅಬ್ಸಲ್ಯೂಟ್ಲಿ ಫಾರ್ ಎವ್ರಿಥಿಂಗ್. ಮೂವತ್ತು ದಿನದಲ್ಲಿ ಜೀವನ ಬದಲಾಗತ್ತಾ? ಬದಲಾಗತ್ತೆ ನೀವು ಇನ್ನರ್ ಹೀಲಿಂಗಿನ ಸೂತ್ರಗಳನ್ನ ಅಳವಡಿಸ್ಕೊಂಡ್ರೆ, ಔಷಧ ರಹಿತ ಚಿಕಿತ್ಸೆಯ ನಿಯಮಗಳನ್ನ ತಿಳ್ಕೊಂಡ್ರೆ ಮತ್ತು Subconscious Mind ನ ಸೀಕ್ರೆಟ್ಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ. ಮೂವತ್ತು ದಿನದ ಲೈವ್ ಆನ್ಲೈನ್ ಇನ್ನರ್ ಹೀಲಿಂಗಿನ ವರ್ಕ್ಶಾಪ್ಗೆ ನೀವು ಸೇರ್ಕೊಂಡ್ರೆ ಇದು ಸಾಧ್ಯ ಇದೆ. ಲಕ್ಷಾಂತರ ಜನಕ್ಕೆ ಈ ವಿದ್ಯೆಯನ್ನ ನಮ್ಮ ಸಂಸ್ಥೆ ಹೇಳ್ಕೊಟ್ಟು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡೋವರೆಗೂ ಇದರ ಲಾಭವನ್ನು ಜನ ಪಡ್ಕೊಂಡಿದ್ದಾರೆ. ಈಗ ನಿಮ್ಮ ಸರದಿ, ಕ್ಲಿಕ್ ಮಾಡಿ ಮತ್ತು ರಿಜಿಸ್ಟರ್ ಮಾಡ್ಕೊಳ್ಳಿ. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಕಾಮೆಂಟ್ ಬಾಕ್ಸ್ ಅಲ್ಲಿ. ಇನ್ನು I love you ಅನ್ನೋದಕ್ಕೂ ಎಕ್ಸ್ಪ್ಲನೇಷನ್ ಕೊಡ್ಬೇಕಾ ನಾನು? <laughs> ಎಲ್ಲವೂ ಪ್ರೀತಿಯಲ್ಲೇ ಕೊನೆಗಾಣ್ಬೇಕು, ಇಲ್ಲ ಅಂದ್ರೆ ಮುಕ್ತಿ ಇಲ್ಲ ಆ ಸಮಸ್ಯೆಯಿಂದ. ಈಗ ತಾತ್ಕಾಲಿಕವಾಗಿ ಹೋಗ್ಬೋದಷ್ಟೇ, ಬಟ್ ಮತ್ತೆ ಬರುತ್ತೆ. ಆದ್ರೆ Healing ಆಂಗಲ್ ಅಲ್ಲಿ ನೋಡೋದಾದ್ರೆ ಒಂದು ರೆಸಿಸ್ಟೆನ್ಸ್ ಡೆವಲಪ್ ಆಗುತ್ತೆ ನಮ್ಮಲ್ಲಿ. ಈ ಸಮಸ್ಯೆಯಿಂದ ಹೊರಗಡೆ ಬರಬಾರ್ದು, ಹೀಗೆ ಇರ್ಬೇಕು. ಅದಕ್ಕೆ ಕೆಲವು ಸತಿ ಎದುರುಗಡೆ ಅವ್ರು ಸುಮ್ಮನೆ ಆದ್ರೂ ನಾವೇ ಕೆಣ್ಕೊಂಡು ಹೋಗ್ತಾ ಇರ್ತೀವಿ. ಅಂದ್ರೆ ಸಮಾಧಾನಕರವಾದ ಹೀಲಾಗೋ ಸ್ಟೇಟಿಗೆ ಹೋಗಬೇಡ ಅಂತ ಮೈಂಡೇ ನಮ್ಮ ವಿರುದ್ಧ ಪ್ರೋಗ್ರಾಮ್ ಆಗೋಗಿರುತ್ತೆ. ಇದನ್ನ ನಾವು ಒಪ್ಕೊಳ್ಳಲ್ಲ, ತುಂಬಾ ಜನಕ್ಕಿದಿರುತ್ತೆ. ಆ ರೆಸಿಸ್ಟೆನ್ಸ್ ನ ಬ್ರೇಕ್ ಮಾಡ್ಬೇಕಲ್ಲ, ಬೇಡಪ್ಪ ನನಗೆ ಜಗಳ, ಅಸಮಾಧಾನ, ದ್ವೇಷ, ಸಿಟ್ಟು, ನೀನ್ ಗೆಲ್ಲೋದು ನಾನ್ ಗೆಲ್ಲೋದು ಬೇಡವೇ ಬೇಡ, ನನಗೆ ಹೀಲಾಗೋದೇ ಬೇಕಾಗಿರೋದು ಅಂತ ಆ ರೆಸಿಸ್ಟೆನ್ಸ್ ಅಂದ್ರೆ ಆ ಅಡೆತಡೆಯನ್ನ ಕತ್ತರಿಸುವಂತ ಕತ್ರಿ ಪ್ರೀತಿ ಆಗೋಕ್ಕೂ ಸಾಧ್ಯ ಇದೆ. ಅಂಡ್ ಖಚಿತವಾಗಿ ಅದಕ್ಕಿಂತ ಶಕ್ತಿ ಇನ್ಯಾವುದಕ್ಕೂ ಇಲ್ಲ ಭೂಮಿ ಮೇಲೆ. ಈ ರೆಸಿಸ್ಟೆನ್ಸ್ ಅಂದ್ರೆ ಎಷ್ಟೋ ಸತಿ ನನ್ನ ಕ್ಲೈಂಟ್ಸ್ಗಳು Healing ಬರ್ಬೇಕಾದ್ರೆ, ಮೇಡಮ್ ಯಾವತ್ತು ಗಾಡಿ ಕೈ ಕೊಟ್ಟಿಲ್ಲ, ಪಂಚರ್ ಆಗೋಯ್ತು, ಅಯ್ಯೋ ನಮ್ಮ ತಂದೆ ಹುಷಾರಿಲ್ದಂಗೆ ನೋಡೇ ಇಲ್ಲ ನಾವು, ನಾನು Healing ಅಪಾಯಿಂಟ್ಮೆಂಟ್ ತಗೊಂಡೆ ಒಂದು ವಾರದಿಂದ ನಮ್ಮ ಅಪ್ಪಂಗೆ ಹುಷಾರಿಲ್ಲ, ಕ್ಯಾನ್ಸಲ್ ಆಗೋಯ್ತು. ಅಂದ್ರೆ ನಮ್ಮ ಮನಸ್ಸೇ ಒಳ್ಳೇದನ್ನ ಅಟ್ರಾಕ್ಟ್ ಮಾಡದೇ ಇರೋ ತರದ್ದು ಅಡೆತಡೆಗಳನ್ನ ಹಾಕೊಳ್ತಾ ಹೋಗುತ್ತೆ. Because ಆ ವಿಚಾರಗಳು ನಮಗೆ ಪರಿಚಯ ಇಲ್ಲ. ಕಳೆದ ಸಂಚಿಕೆಯಲ್ಲೇ ಇದ್ರ ಬಗ್ಗೆ ವಿಸ್ತಾರವಾಗಿ ಮಾತಾಡಿದ್ದೆ, ಪ್ರಾಬ್ಲಮ್ ಸರ್ಕಲ್ ಅಂತ. ನೋಡಿಲ್ಲ ಅಂದ್ರೆ ದಯವಿಟ್ಟು ಆ ವಿಡಿಯೋನ ನೋಡಿ ಮೊದಲು.
ಸೊ ನಾಲ್ಕು ಸೂತ್ರಗಳು ಏನೋ? I am sorry, please forgive me, thank you ಮತ್ತೆ I love you. ಏನು ಅಂತ ಗೊತ್ತಾಗೋಯ್ತು ನಿಮಗೆ. ಇದನ್ನೇ ಡಾಕ್ಟರ್ ಹ್ಯೂ ಅವರು ಪ್ರಾಕ್ಟೀಸ್ ಮಾಡಿದ್ದು, ಇದೇ ಒಪೊನೊಪೊನೋನ ಪ್ರೇಯರ್ ಅಂತ ಗೊತ್ತಾಗೋಯ್ತು ಇವಾಗ ನಿಮಗೆ. ಸರಿ ಮೇಡಮ್, ಹೇಗೆ ಮಾಡೋದು, ಯಾವುದಕ್ಕೆ ಮಾಡೋದು? ಎಸ್, ಯಾವುದಕ್ಕೆ ಬೇಕಾದ್ರೂ ಮಾಡಬಹುದು. ನಿಮ್ಗೆ ಯಾವುದೋ ಕೆಲಸ ಅಡೆತಡೆ ಆಗ್ತಾ ಇದೆ, ಅನಾರೋಗ್ಯ, ಸಂಬಂಧಗಳು ಸರಿ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಏನ್ ಪ್ರಾಬ್ಲಮ್ ಅಂತ ಬಂದಿದ್ಯಾ, ಆ ಪ್ರಾಬ್ಲಮ್ನೇ ಒಂದು Energy ತರ ನೋಡೋದು. ವ್ಯಕ್ತಿಯಿಂದ ಪ್ರಾಬ್ಲಮ್ ಬಂದಿದ್ಯಾ, ಆ ವ್ಯಕ್ತಿಗೆ ಹೇಳುವಂಥದ್ದು. ಸೊ ನೀವೇನ್ ಮಾಡ್ತೀರಾ, ಸಂದರ್ಭನೋ ವಿಷಯನೋ ವ್ಯಕ್ತಿನೋ ವಿಚಾರನೋ ಏನ್ ಬೇಕಾರಾಗಿರ್ಬಹುದು, ಅದನ್ನ ಮನ್ಸಲ್ಲಿ ಇಟ್ಕೊಂಡು ಅದಕ್ಕೆ ಹೇಳ್ತೀರಾ ಏನು, I am sorry, ಗೊತ್ತೋ ಗೊತ್ತಿಲ್ಲ ನಾನು ತಪ್ಪು ಮಾಡಿದ್ದೀನಿ, ಪ್ಲೀಸ್ ಫರ್ಗಿವ್ ಮೀ, ನಾನು ಕ್ಷಮಿಸ್ಬಿಡು. ಯಾವುದಕ್ಕೆ? ನನ್ನ ಅಜ್ಞಾನಕ್ಕೆ, ನಿನ್ನ ಆಕರ್ಷಣೆ ಮಾಡಿದ್ದಕ್ಕೆ, ಅಥವಾ ನಿನ್ನ ಜೊತೆ ಜಗಳ ಮಾಡಿದ್ದಕ್ಕೆ, ಅಥವಾ ಇದರಿಂದ ಹೊರಗಡೆ ಬಂದ್ರೆ whatever it is, thank you. ಅಯ್ಯೋ, ಎಂತೆಂಥ ವೈವಿಧ್ಯಮಯವಾದ ಪಾಠಗಳನ್ನು ನಾನು ನಿನ್ನಿಂದ ಕಲ್ತಿದ್ದೀನಿ, ಈ ಸಮಸ್ಯೆ ಮೂಲಕ ಎಷ್ಟು ದೊಡ್ಡ ಓಪನಿಂಗ್ ನನ್ನ ಲೈಫಲ್ಲಿ ಆಗ್ತಾ ಇದೆ, ಮತ್ತೆ ಆಗ್ಲೇ ಹೇಳಿದ ಕಾರಣ, ಮತ್ತು I love you. ಇದನ್ನ ರಿಪಿಟೇಟಿವ್ ಆಗಿ I am sorry, please forgive me, thank you, I love you, I am sorry, please forgive me, thank you, I love you, I am sorry, please forgive me, thank you, I love you, I am sorry, please forgive me, thank you, I love you. ಕನ್ನಡದಲ್ಲೂ ಹೇಳ್ಬೋದು. ಈ ತರ ನಮಗೆ ಸಮಾಧಾನ ಆಗುವಷ್ಟು ಹದಿನೈದು ಇಪ್ಪತ್ತು ಮೂವತ್ತು ಸತಿ ಚಾಂಟಿಂಗ್ ತರ ಆ ವ್ಯಕ್ತಿ Energy ಸಂದರ್ಭನ ಮುಂದೆ ಇಟ್ಕೊಂಡು ಮುಕ್ತರಾಗುವಂಥದ್ದು, ಬೇರ್ಪಡೆ ಮಾಡ್ಕೊಳ್ಳೋದು, ಮುಕ್ತಿಯನ್ನ, ಫ್ರೀಡಮ್ನ ಪಡೆಯುವಂಥದ್ದು. Experiencing the deep profound freedom from that problem. ಹೌದಲ್ವಾ? ನಾವು ಹಿಂದಿನ ಸಂಚಿಕ್ತ ಕರ್ಮ ಕರ್ಮ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ನೀವು ನೋಡಿರ್ತೀರಾ. ಪ್ರಾರಬ್ಧ ಕರ್ಮದಿಂದನೋ ಈ ಜನ್ಮದ ಕರ್ಮದಿಂದನೋ ನಮ್ಮ ಆಲೋಚನೆಯಿಂದನೋ ಸಮಸ್ಯೆ ಅಟ್ರಾಕ್ಟ್ ಮಾಡಿದ್ಮೇಲೆ ನಮ್ದೇ ಜವಾಬ್ದಾರಿ ಆಗತ್ತೆ ಅಲ್ವಾ? ಎಸ್, ಯಾವಾಗ ಯಾವಾಗ ಬೇಕಾದ್ರೂ ಮಾಡ್ಬೋದು. ರಾತ್ರಿ ಮಲ್ಗಕ್ಕಿಂತ ಮುಂಚೆ, ಬೆಳಗ್ಗೆ ಎದ್ದ ತಕ್ಷಣ ಸೂಕ್ತವಾದ ಸಮಯ, ಅದು ಕೂಡ ಯಾಕೆ ಅಂತ ತಿಳಿಸ್ಕೊಟ್ಟಿದ್ದೀನಿ ನಾನು. ಬೆಳಗ್ಗೆ ಎದ್ದ ತಕ್ಷಣ ಬ್ರೈನ್ ಆಲ್ಫಾ ಸ್ಟೇಟಲ್ಲಿ ಇರುತ್ತೆ, ರಾತ್ರಿ ಕೂಡ ಸಹಜವಾಗಿರುತ್ತೆ. ಸೊ ಬೇಗ ನಿಮ್ಮ ಸಬ್ಕಾನ್ಷಿಯಸ್ಗೆ ಅದನ್ನ ತಗೊಳ್ಬಹುದು ಅಂತ. ಇನ್ನು ಕಿರಿಕಿರಿ ಆದಾಗ ಕಣ್ಣು ಮುಚ್ಕೊಂಡು ಮಾಡ್ಬೋದಾ ಮೇಡಮ್ ಎರಡ್ ಮೂರು ಸತಿ? ಖಂಡಿತ ಮಾಡ್ಬೋದಪ್ಪ. ಓಕೆ ವೀಕ್ಷಕರೇ, ಈ ಹೊ'ಒಪೊನೊಪೊನೊ ಮೆಥಡ್ನ ನಿಮಗಿರೋ ಯಾವುದೋ ಸಮಸ್ಯೆಗೆ ಒಂದು ಐವತ್ತು ಅರವತ್ತು ಸತಿ ದಿನಾಗ್ಲೂ ಒಂದು ten ten twenty twenty times ಅಥವಾ ನಿಮ್ಗೆ ಅನುಕೂಲ ಅಷ್ಟು ಮಾಡಿ ಒಂದು ವಾರ ಹದಿನೈದು ದಿನ ಪ್ರಾಕ್ಟೀಸ್ ಮಾಡಿ ಹೇಗಾಯ್ತು ಏನಾಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ ನನಗೆ? I will be waiting to see. ನಮ್ಮ Dr Purvi Jayaaraaj ಕನ್ನಡ ಮತ್ತು ಇಂಗ್ಲಿಷ್ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ವಾಟ್ಸಪ್ ಕಮ್ಯುನಿಟಿ ಫುಲ್ ಆಗಿದ್ರು ನಾವು ವಾಟ್ಸಪ್ ಚಾನಲಲ್ಲಿ ಅವೈಲಬಲ್ ಇದ್ದೀವಿ. Holistic therapist doctor Purvi Jayaraj ಅನ್ನೋ ವಾಟ್ಸಪ್ ಚಾನಲ್ನ ಲಿಂಕ್ ಇದೆ. ನೀವು ಅಲ್ಲಿ ಬಂದರೆ ನಿಮಗೆ ಬೇರೆ ಬೇರೆ ವಿಡಿಯೋಸ್ ಇರಬಹುದು, ಬೇರೆ ಬೇರೆ ವಾಹಿನಿಗಳಲ್ಲಿ ನಾನು ಮಾಡುವಂಥ ವಿಡಿಯೋಸ್, ಹಳೆ ವಿಡಿಯೋಗಳು, ಅಫರ್ಮೇಷನ್ಗಳು, ನನ್ನ ಪರ್ಸನಲ್ ವಾಯ್ಸ್ ನೋಟ್, ಈ ಥರ ಅಸಂಖ್ಯಾತ Healing ಮತ್ತು ಗ್ರೋತ್ ವಿಡಿಯೋಸ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಓಕೆ, ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಇನ್ನೊಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತ, ನಿಮ್ಮ ವೃದ್ಧಿಗೆ ಸಂಬಂಧಪಟ್ಟಂತ ಮಾಹಿತಿ ಜೊತೆ ಮತ್ತೆ ಭೇಟಿ ಆಗ್ತೀನಿ. ನಿಮ್ಮ ಸಲಹೆ ಸೂಚನೆಗಳೇನಾದರೂ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಡೌಟ್ಸ್ ಇದ್ರೆ ತಿಳಿಸಿ, ಯಾವ ಟಾಪಿಕ್ ಬಗ್ಗೆ ತಿಳ್ಕೊಳಕ್ಕೆ ಇಷ್ಟಪಡ್ತೀರಾ, Drugless therapy, holistic wellness, emotional wellbeing, mental health ಯಾವುದು ತಿಳಿಸಿ. ಖಂಡಿತ ನಾನು ಹೆಚ್ಚು ವಿಡಿಯೋಸ್ ಆ ನಿಟ್ಟಿನಲ್ಲಿ ತರಕ್ಕೆ ಪ್ರಯತ್ನ ಮಾಡ್ತೀನಿ. Thank you so much for watching. ನಿಮ್ಮ ಆಪ್ತರಲ್ಲಿ ಈ ವಿಡಿಯೋನ ಹಂಚ್ಕೊಳ್ಳಿ. ಒಳ್ಳೆಯದಾಗಲಿ. ನಮಸ್ಕಾರ. ಮೂವತ್ತು ದಿನದಲ್ಲಿ ಜೀವನ ಬದಲಾಗತ್ತಾ? ಬದಲಾಗತ್ತೆ. ನೀವು ಇನ್ನರ್ ಹೀಲಿಂಗಿನ ಸೂತ್ರಗಳನ್ನ ಅಳವಡಿಸ್ಕೊಂಡ್ರೆ, ಔಷಧ ರಹಿತ ಚಿಕಿತ್ಸೆಯ ನಿಯಮಗಳನ್ನ ತಿಳ್ಕೊಂಡ್ರೆ ಮತ್ತು Subconscious Mind ನ ಸೀಕ್ರೆಟ್ಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ, ಮೂವತ್ತು ದಿನದ ಲೈವ್ ಆನ್ಲೈನ್ ಇನ್ನರ್ ಹೀಲಿಂಗಿನ ವರ್ಕ್ಶಾಪ್ಗೆ ನೀವು ಸೇರ್ಕೊಂಡ್ರೆ ಇದು ಸಾಧ್ಯ ಇದೆ. ಲಕ್ಷಾಂತರ ಜನಕ್ಕೆ ಈ ವಿದ್ಯೆಯನ್ನು ನಮ್ಮ ಸಂಸ್ಥೆ ಹೇಳ್ಕೊಟ್ಟು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡೋವರೆಗೂ ಇದರ ಲಾಭವನ್ನು ಜನ ಪಡ್ಕೊಂಡಿದ್ದಾರೆ. ಈಗ ನಿಮ್ಮ ಸರದಿ, ಕ್ಲಿಕ್ ಮಾಡಿ ಮತ್ತು ರಿಜಿಸ್ಟರ್ ಮಾಡ್ಕೊಳ್ಳಿ. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿ.